ಅಣ್ಣ, ಅಣ್ಣ, ಅರ್ಜುನಣ್ಣ, ಯಾರ್ರೀ ಮನೆಯಲ್ಲಿ?
ಯಾರದು? ಅವರು ಮನೇಲಿಲ್ಲ. ಯಾಕೆ, ಏನಾಗ್ಬೇಕಿತ್ತು?
ಯಾಕಿಲ್ಲ ಅಮ್ಮೋರೇ, ಮೊನ್ನೆ ಹೊರಣಿಕೆಂದು ನೊಗ ಒಯ್ದಿದ್ದೆ, ಅದನ್ನು ಕೊಟ್ಟು ಹೋಗೋಣ ಅಂತ ಬಂದೆ.
ಅದಕ್ಕೆ ಹಾಗಂತ ಸೀದಾ ಅದನ್ನ ಒಳಗಡೆನೆ ತಗೊಂಡ್ಬಂದ್ಬಿಡುವುದ? ಅಲ್ಲ, ಇಷ್ಟೊಂದು ವಯಸ್ಸಾಗಿದೆ, ಯಾವ್ದನ್ನ ಎಲ್ಲಿಡ್ಬೇಕು ಅನ್ನೋದು ಸ್ವಲ್ಪ ಆದ್ರೂ ಗೊತ್ತಾಗೋದಿಲ್ವಾ ನಿನಗೆ?
ಯಾಕಿಲ್ಲ ಅಮ್ಮರೇ, ಈ ಯಾಕೆ ಈಗ ನಿಂತೀರಾ? ಇದು ನಮಗೆ ಅನ್ನ ಕೊಡುವ ದೇವರು ಇದ್ದ ಹಾಗೆ. ಇದಕ್ಕೆ ನಾವು ಏನಾದರೂ ದೃಷ್ಟಿ ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಆ ಮೆಚ್ಚುವನ ಪರಮಾತ್ಮ.
ಏಯ್, ಅಷ್ಟ್ರಲ್ಲಿ ತುತ್ತು ಕೂಳಿಗಾಗಿ ದುಡಿಯುವ ಬಡವನೇನು? ಅದು ನನ್ನ ಮಾತಿಗೆ ಎದುರು ಉತ್ತರವನ್ನ ಕೊಡ್ತೇನೋ ರಾಸ್ಕಲ್.
ನೋಡಮ್ಮ, ನೀನು ಶ್ರೀಮಂತಿಕೆಯಾಗಿದ್ದರೂ ಹೊಟ್ಟೆಗೆ ತಿನ್ನೋದು ಅನ್ನನೇ, ನಾನು ಬಡವನಾಗಿದ್ದರೂ ಹೊಟ್ಟೆಗೆ ತಿನ್ನೋದು ಅನ್ನನೇ. ಅದಕ್ಕೆ ಯಾಕೆ ಭೇದ ಮಾಡ್ತೀಯಮ್ಮ?
ಏ ರಾಸ್ಕಲ್, ಅದು ನನ್ನ ಮಾತಿಗೆ ಎದುರು ಉತ್ತರವನ್ನ ಕೊಟ್ಟು ಮಾತನಾಡ್ತೀಯ?
ಶೀಲಾ, ಯಾರ ಮೇಲೆ ಕೈ ಮಾಡುತ್ತಿರುವಂತ ಮನದಲ್ಲಿ ಎಚ್ಚರವಿರಲಿ.
ನೋಡಿ ಮಾವ, ಅಷ್ಟಾಲ್ ಒಬ್ಬ ಮಾಮೂಲಿ ಮನುಷ್ಯ ನನ್ನ ಮಾತಿಗೆ ಎದುರು ಉತ್ತರವನ್ನ ಕೊಟ್ಟು ಮಾತನಾಡ್ತಾನೆ. ಇವನು ಮಾತಾಡದ್ದ ನೀವು ಸರಿ ಅಂತೀರಾ?
ಯಾರಮ್ಮ ಮಾಮೂಲಿ ಮನುಷ್ಯ? ಅನ್ಯರ ಕೈಯಲ್ಲಿ ಅಳುಕಿನ ಕೂಸಾಗಿ ದುಡಿದು ನೌಕರಿ ಮಾಡುವರ ಯೋಗ್ಯತೆಯನ್ನು ಸಂಖ್ಯೆ ಅಸಂಖ್ಯ ಲೆಕ್ಕಿಸದೆ ಅಸಂಖ್ಯಾತ ಜನರಿಗೆ ಅನ್ನವನ್ನು ಹಾಕಿ ನಿಮ್ಮಣ್ಣಂತಿರುವ ಇಂಥ ರೈತನಿಗೆ ಹಗುರವಾಗಿ ಮಾತನಾಡಬೇಡ. ರೈತ ಭತ್ತವನ್ನು ಕುಟ್ಟಿ ಅಕ್ಕಿ ಮಾಡಿ ಐಷಾರಾಮಿ ಕಾರ್ನಲ್ಲಿ ಓಡಾಡಿಕೊಂಡು ಎಸಿ ರೂಮ್ನಾಗ ಕುತ್ಕೊಂಡು ನಿಮ್ಮಂತ ಶ್ರೀಮಂತರು ಅನ್ನ ಉಂಡು ಬಜ್ಜು ಬಳಸಿಕೊಳ್ಳಕ ಈ ರೈತ ಬೆಳೆದ ಅನ್ನನೇ ಬೇಕು. ರೈತ ಹಗಲು ರಾತ್ರಿ ದುಡಿಯೇ ಹೋಗಿದ್ರೆ ಒಟ್ಟಿಗೆ ಅನ್ನ ತಿನ್ನ ಬದಲು ಮಾಡ್ತಿರ್ಬೇಕಾಗಿತ್ತು. ಎಚ್ಚರ
ಬಾವ, ಹಾಗಾದ್ರೆ ಈ ವಿಷಯದಲ್ಲಿ ನನ್ನದೇ ತಪ್ಪು ಅಂತೀರಾ?
ನೀನಷ್ಟೇ ಅಲ್ಲಮ್ಮ, ಈ ರೈತನೆದುರಾಗಿ ನಮ್ಮನ್ನಾಳುವ ಸರ್ಕಾರವೇ ಅಡ್ಡ ಬಂದರು ಅವರಿಗೆ ಎದೆಗೊಟ್ಟು ನಿಲ್ಲುತ್ತಾನೆ ಈ ಅರ್ಜುನ ಅಂದಾಗ ನೀನೇನು ಮಹಾ.
ಹೋಗಲಿ ಬಿಡು ಅರ್ಜುನಣ್ಣ, ಏನೋ ತಿಳಿಯದೆ ಮಾತನಾಡಿದ್ದಾಳೆ. ನೋಡಮ್ಮ, ಇನ್ನೊಂದು ಸಾರಿ ಇಂಥ ತಪ್ಪು ಯಾವತ್ತೂ ಮಾಡಬೇಡ. ಹಾ ಅರ್ಜುನಣ್ಣ, ನಾನಿನ್ನು ಬರುತ್ತೇನೆ.
ನೋಡು ಬಸಪ್ಪ, ನೀನೇನು ಬೇಜಾರು ಮಾಡಿಕೊಳ್ಳಬೇಡ. ಏನೋ ತಿಳಿಯದೆ ಏನೋ ತಪ್ಪು ಮಾತಾಡಿದ್ದಾಳೆ. ಹಾ ಬಸಪ್ಪ, ಈ ನೊಗವನ್ನು ಶಿವಪ್ಪ ಕೇಳಿದ್ದ, ಹೋಗುವಾಗ ಅವರಿಗೆ ಕೊಟ್ಟು ಹೋಗಿಬಿಡಪ್ಪ.
ಆಯ್ತಣ್ಣ, ನಾನಿನ್ನು ಬರುತ್ತೇನೆ.
ನೋಡಮ್ಮ ಶೀಲಾ, ಮನೆಗೆ ಬಂದವರನ್ನು ಧರ್ಮದ ಅಕ್ಷರಗಳಿಂದ ಮಾತನಾಡುವುದನ್ನು ಬಿಟ್ಟು ಧರ್ಮದ ಅಕ್ಷರಗಳಿಂದ ಮಾತನಾಡುವುದನ್ನು ಕಲಿತುಕೋ, ಮುಂದೆ ನಿನಗೆ ಒಳ್ಳೆಯದು.
ಮುಚ್ಚೋ ಬಾಯಿ. ಓದೇ ಗೊತ್ತಿಲ್ಲದ ಹಳ್ಳಿಯ ಗಮಾರನೇನು, ಅಕ್ಷರದ ಅರ್ಥವೇ ಗೊತ್ತಿಲ್ಲದ ನಿನ್ನಂತವನಿಂದ ನನಗೆ ಬುದ್ಧಿ ಹೇಳಿಸಿಕೊಳ್ಳುವ ಮಟ್ಟಕ್ಕೆ ಬಂದಿತಾ ಈ ನನ್ನ ಹಾಳಾದ ಜೀವನ.
ಶೀಲಾ, ಬೇಡಮ್ಮ, ಬೇಡ. ಎಂಥ ಮಾತುಗಳಿಂದ ಮಾತ್ರ ಮಾತಾಡ್ಬೇಡ. ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲು ಹಿಡಿದು ನಾನು ಬೇಡ್ಕೊಳ್ತೇನೆ.
ಏಯ್, ಸರಿಯಾ ಆಚೆ. ಓತಿ ಕಾಟಕ್ಕೆ ಬೇಲಿ ಸಾಕ್ಷಿ ಅನ್ನುವ ಹಾಗೆ ಇವಳು ಒಬ್ಳು ನನ್ನ ಗಂಡಂದು ಯಾವ ತಪ್ಪು ಇಲ್ಲ ಅಂತ ಗಂಡನ ಪರ ವಹಿಸ್ಕೊಂಡು ಬಂದ್ಬಿಡ್ತಾಳೆ. ಏಯ್, ಎಷ್ಟೇ ಆಗಲಿ ನಾನು ಕೋಟ್ಯಾಧೀಶ್ವರಿ, ಯಾರ ಹತ್ರ ಹೇಗೆ ಮಾತನಾಡ್ಬೇಕು ಅನ್ನೋದು ನನಗೆ ಬಹಳ ಚೆನ್ನಾಗಿ ಗೊತ್ತೇ ವಿನಃ ಮತ್ತೊಬ್ಬರಿಂದ ಬುದ್ಧಿ ಹೇಳಿಸ್ಕೊಳ್ಳುವ ಅವಶ್ಯಕತೆ ನನಗೇನು ಬಂದಿಲ್ಲ. ಎಲ್ಲಾದ್ರೂ ಹಾಳಾಗಿ ಈ ಮನೆಯನ್ನ ಬಿಟ್ಟು ಹೋಗ್ಬೇಕು ನಿಮ್ಗಳ ಕಾಟಕ್ಕೆ. ಥೂ.
ಬೇಡಮ್ಮ, ಬೇಡ. ಎಂಥ ಚೊಚ್ಚ ಮಾತುಗಳಿಂದ ಮಾತಾಡಿ ಮನಸ್ಸಿಗೆ ನೋಯಿಸ್ಬೇಡ. ಈ ಮನೆಯಲ್ಲಿ ನೀವು ಹೇಗೆ ಬೇಕಾದ್ರೂ ಇರಿ, ನಾವ್ಯಾರು ಕೂಡ ನಿಮಗೆ ತೊಂದರೆ ಕೊಡೋದಿಲ್ಲ. ಆದ್ರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳ್ಬೇಡ.
ಹೋಗಲಿ ಬಿಡು ಗಂಗಾ, ನಿದ್ದೆ ಮಾಡುವರನ್ನು ಎಬ್ಬಿಸಬಹುದು, ಆದರೆ ನಿದ್ದೆ ಬಂದವರ ತರ ನಟಿಸುವವರನ್ನು ಎಬ್ಬಿಸುವುದು, ಆ ಬೋರಗಲ್ಲ ಮೇಲೆ ನೀರು ಸುರಿಯುವುದು ಎರಡು ಒಂದೇ.
ಹೌದೌದು, ಈ ಹಾಳಾದ ಮನೆಯಲ್ಲಿ ಯಾರು ಯಾವಾಗ ಹೇಗೆ ನಟಿಸ್ತಾರೆ ಅಂತ ಗೊತ್ತಾಗೋದೇ ಇಲ್ಲ. ನಾನು ನಮ್ಮಣ್ಣನ ಮನೆಯಲ್ಲಿ ರಾಣಿ, ಮಹಾರಾಣಿ ಅಂತ ಬೆಳೆದವಳು ನಾನು. ಆದ್ರೆ ಈ ಹಾಳಾದ ಮನೆಗೆ ಬಂದು ಮತ್ತೊಬ್ಬರ ಕೈಯಿಂದ ಬುದ್ಧಿ ಹೇಳಿಸ್ಕೊಳ್ಳುವ ಮಟ್ಟಕ್ಕೆ ಬಂದಿದೆ ಈ ನನ್ನ ಜೀವನ.
ನೋಡಮ್ಮ ಶೀಲಾ, ನೀನು ನಿನ್ನ ತವರು ಮನೆಯಲ್ಲಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡಿರ್ಬಹುದಮ್ಮ. ಆದ್ರೆ ಗಂಡನ ಮನೆಯಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಉಂಡಾಗ ಸಿಗುವಂತ ತೃಪ್ತಿ ಆ ನಿನ್ನ ತವರು ಮನೆಯಲ್ಲಿ ಸಿಗೋದಕ್ಕೆ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಹೆಣ್ಣಾದವಳು ಗಂಡನ ಮನೆಯನ್ನ ಬೆಳಗಿಸ್ಬೇಕೇ ಹೊರತು ಆ ನಿನ್ನ ತವರು ಮನೆಯನ್ನಲ್ಲಮ್ಮ.
ಈ ಮನೆಯನ್ನ ಬೆಳಗೋದಕ್ಕೆ ನೀನ್ ಬಂದಿದ್ಯಾ? ಈ ಮನೆಯನ್ನ ಹಾಳು ಮಾಡೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ತಿಳ್ಕೊಂಡಿದ್ಯಾ?
ಯಾಕಮ್ಮ, ಏನಾಗಿದೆ ಈ ಮನೆಯಲ್ಲಿ? ಯಾಕಿಷ್ಟು ಜೋರಾಗಿ ಮಾತನಾಡುತ್ತಿದ್ದೀರಿ? ಗಂಗಾ, ಏನಾಗಿದೆ ಅಂತ ನೀನಾದರೂ ಹೇಳಮ್ಮ, ಹೇಳು.
ಯಾಕೂ ಇಲ್ಲ ಮಾವ, ಮನೆ ಒಳಗಡೆ ಅಡಿಗೆ ಮಾಡ್ತಾ ಇದ್ನಾ, ಅಡಿಗೆ ಮನೆಯಲ್ಲಿ ಹೊಗೆ ತುಂಬಾ ಜಾಸ್ತಿ ಆಯ್ತು, ಅದಕ್ಕೆ ಕಣ್ಣೀರ್ ಬಂತು ಅಲ್ವೇನ್ರಿ?
ಹೌದಣ್ಣ, ನಾನು ಹೊಲಕ್ಕೆ ಹೋಗಬೇಕು, ಬೇಗ ಅಡಿಗೆ ಮಾಡುವಂದೆ ಹಸ ಕಟ್ಟಿಗೆ ಒಲೆಗಿಟ್ಟಿರಬೇಕು, ಅದಕ್ಕೆ ಕಣ್ಣಲ್ಲಿ ನೀರು ಬಂದಿದೆ ಅಷ್ಟೇ.
ಅರ್ಜುನ, ಕಣ್ಣು ಅರಿಯದಿದ್ದರೆ ಕರುಳು ಅರಿಯದೇನಪ್ಪ? ಹಲವಾರು ವರ್ಷಗಳ ಕಾಲ ಈ ಮನೆಯಲ್ಲಿ ಬಾಳಿ ಬದುಕಿದ್ದೇವೆ ಅಂದಾಗ ಈ ಮನೆಯಲ್ಲಿ ಏನು ನಡೆಯುತ್ತದೆ ಎಂಬುದನ್ನು ತಿಳಿದುಕೊಳ್ಳಲಾಗದ ಮೂರ್ಖ ನಾನಲ್ಲಪ್ಪ. ಈ ನಿನ್ನ ಅಣ್ಣ. ಈ ಮನೆಯಲ್ಲಿ ಚೆಲ್ಲ ಪಿಲ್ಲಾಗಿ ಬಿದ್ದಿರುವ ಸಾಮಾನುಗಳು, ರೋಷ ಆವೇಶದ ಮಾತುಗಳು ಇಷ್ಟೇ ಸಾಕಪ್ಪ ತಿಳಿದುಕೊಳ್ಳಲಿಕ್ಕೆ. ಶೀಲಾ, ಏನಾಗಿದೆ ಅಂತ ನೀನಾದರೂ ಹೇಳಮ್ಮ, ಹೇಳು.
ಏನ್ ತಾನೇ ಹೇಳೋದಕ್ಕಾಗತ್ತೆ ಮಾವ? ಮಾತೇ ಬರದ ಜನರಿಂದ ಬುದ್ಧಿ ಹೇಳಿಸ್ಕೊಳ್ಳುವ ಮಟ್ಟಕ್ಕೆ ಬಂದಿದೆ ಮಾವ ಈ ನನ್ನ ಜೀವನ.
ಅಂದರೆ ಬೂದಿ ಮುಚ್ಚಿದ ಕೆಂಡನಂತಿರುವ ನಿನ್ನ ಮಾತಿನ ಅರ್ಥ ಸ್ವಲ್ಪ ಬಿಡಿಸಿ ಹೇಳಮ್ಮ, ಬಿಡಿಸಿ ಹೇಳು.
ಆಹಾ, ಹೌದೌದೌದು. ಈ ಮನೆಯಲ್ಲಿ ನಾನು ಏನೇ ಒಳ್ಳೆ ಕೆಲಸ ಮಾಡಿದ್ರು ಅದು ನಿಮ್ಮ ಕಣ್ಣಿಗೆ ಕೆಟ್ಟದಾಗಿ ಕಾಣುತ್ತೆ ಹೊರತು ಒಳ್ಳೇದಾಗಿ ಅಲ್ಲ. ಈ ಹಾಳಾದ ಮನೆಯಲ್ಲಿ ನಾನು ನನ್ನ ಗಂಡ ಇರೋದು ಕೆಲವೊಂದಿಷ್ಟು ಜನಕ್ಕೆ ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ ಮಾವ.
ಮುಚ್ಚಮ್ಮ ಬಾಯಿ, ಏನು ಮಾತನಾಡುತ್ತಿದ್ದೇನೆ ಅಂತ ಮನದಲ್ಲಿ ಅರಿವು ಇಟ್ಟುಕೊಂಡು ಮಾತನಾಡು.
ಅಣ್ಣ, ಅದು
ಹಾಗಾದ್ರೆ ನಿನ್ನ ತಮ್ಮ ಬಾಯಿಗೆ ಬಂದಂತೆ ಮಾತನಾಡಿದ್ದು ಸರಿ ಅಂತೀರ? ಎಷ್ಟೇ ಆಗ್ಲಿ ನಾನು ಓದಿದವಳು, ಶ್ರೀಮಂತರ ಮನತನದಿಂದ ಬಂದವಳು. ಯಾರತ್ರ ಹೇಗೆ ಮಾತನಾಡಬೇಕು ಅನ್ನೋದು ನನಗೆ ಬಹಳ ಚೆನ್ನಾಗಿ ಗೊತ್ತು. ಇದ್ದಾನಲ್ಲ ಇವನು, ಶಾಲೆಯ ಮುಖವನ್ನೇ ಕಂಡಿಲ್ಲ, ಅಕ್ಷರದ ಅರ್ಥವೇ ಗೊತ್ತಿಲ್ಲ. ಇವನು ನನಗೆ ಬುದ್ಧಿಯ ಮಾತನ್ನ ಹೇಳೋದಕ್ಕೆ ಬರ್ತಾನೆ. ಈ ಮನೆಯಲ್ಲಿ ಅವರವರ ಯೋಗ್ಯತೆಯನ್ನ ಅವರೇ ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು.
ಬೇರೆಯವರ ಯೋಗ್ಯತೆ ಬಗ್ಗೆ ಮಾತನಾಡುವ ನಿನಗೆ ಯಾವ ಯೋಗ್ಯತೆ ಇದೆ? ಏನಂದೆ? ಶಾಲೆಯ ಮುಖವನ್ನೇ ನೋಡಿದೆ, ಅಕ್ಷರದ ಅರ್ಥವೇ ಗೊತ್ತಿಲ್ಲವೆಂದೆಯಾ ನನ್ನ ತಮ್ಮನಿಗೆ? ನೋಡಮ್ಮ, ಹಾಲಿಗೆ ಉಕ್ಕು ಬರಬಾರದು, ಹೆಣ್ಣಿಗೆ ಸೊಕ್ಕು ಬರಬಾರದು ಅಂತ ಹೇಳಿದ್ದಾರೆ ದೊಡ್ಡವರು. ಇದನ್ನು ಅರ್ಥ ಮಾಡಿಕೊಂಡು ಮಾತನಾಡು.
ಹಾಗಾದ್ರೆ ನಿನ್ನ ತಮ್ಮನೇನು ದೊಡ್ಡ ವಿದ್ಯಾವಂತ ಪಂಡಿತನ ಅದು ನನಗೆ ಬುದ್ಧಿ ಮಾತನ್ನ ಹೇಳೋದಕ್ಕೆ?
ನೋಡಮ್ಮ.
ಅಲ್ಪವಿದ್ಯೆ ಮಹಾಗರ್ವಿ, ಇದು ಒಳ್ಳೆಯದಲ್ಲ. ಅಷ್ಟಕ್ಕೂ ನೀನು ಹಂಗಿನ ಅರಮನೆಯಲ್ಲಿ ಕುಳಿತು ಉಂಡು ಓದಿರಬಹುದು, ಒಂದೇ ಒಂದು ಡಿಗ್ರಿ. ಇಷ್ಟಕ್ಕೆ ಇಷ್ಟು ಜಿಗಿದು ಮಾತನಾಡುತ್ತಿರುವೆಯಲ್ಲ. ಗುಡಿಸಲಲ್ಲಿ ಕುಳಿತು ಅಂಬಲಿ ಉಂಡು ಭಾರತ ಸರ್ಕಾರ ನಡೆಸುವ IAS ಪರೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಗೋಲ್ಡ್ ಮೆಡಲಿಸ್ಟ್ ಅಮ್ಮ ನನ್ನ ತಮ್ಮ ಅಂದಾಗ ಅವನು ಇನ್ನು ಎಷ್ಟು ಜಿಗಿದು ಮಾತನಾಡಬಲ್ಲ? ಎಚ್ಚರದಿಂದ ಮಾತನಾಡು. ಅದಕ್ಕೆ ಹಿರಿಯರು ಹೇಳಿರುವರು, ಒಳ್ಳೆಯವರ ಗುಣ ನಡತೆಯಲ್ಲಿ ನೋಡು ಅಂತ.
ಅಣ್ಣ ಹೋಗಲಿ ಬಿಡಣ್ಣ, ಎಷ್ಟೇ ಆದರೂ ಶೀಲಾ ಅವಳು ನನ್ನ ತಮ್ಮನ ಹೆಂಡತಿ, ಏನೇ ತಿಳಿಯದೆ ತಪ್ಪು ಮಾಡಿದ್ದಾಳೆ. ಮೇಲಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವಳು. ನಮ್ಮ ಮನೆಗೆ ಹೊಂದಿಕೊಂಡು ಹೋಗುವವರಿಗೆ ನಾವೇ ಅಡ್ಜಸ್ಟ್ ಮಾಡಿಕೊಳ್ಳಬೇಕು.
ಅರ್ಜುನ, ಕಳ್ಳಿ ಹಾಲು ಕಣ್ಣಿಗಲ್ಲ, ಮಳ್ಳ ಹೆಣ ಮನೆಗಲ್ಲ ಅನ್ನುವ ಹಾಗೆ ತವರು ಮನೆ ಶ್ರೀಮಂತಿಕೆ ಬಗ್ಗೆ ಮಾತನಾಡಿ ನಾಡುವ ಇಂತಹ ಹೆಣ್ಣುಗಳಿಗೆ ಗೊತ್ತಾಗಬೇಕು, ತವರು ಮನೆಯ ಬುಟ್ಟಿ ಒಡವಿಗಿಂತ ಗಂಡನ ಮನೆಯ ಬಟ್ಟು ಕುಂಕುಮ ಲೇಸು ಅಂತ. ಅದನ್ನು ಅರಿತಾಗ ಒಂದು ಹೆಣ್ಣಿನ ಜನ್ಮಕ್ಕೆ ಅರ್ಥ ಸಿಗುತ್ತದೆ.
ಹೋಗ್ಲಿ ಬಿಡಿ ಬಾಬಾ, ಏನೋ ಒಂದು ಕೆಟ್ಟ ಗಳಿಗೆ ಅಂತ ಇದನ್ನ ಇಲ್ಲಿಗೆ ಮರೆತು ಬಿಡೋಣ. ಏನು ನನ್ನ ತಂಗಿ ಇನ್ನು ಚಿಕ್ಕವಳು, ಏನೋ ತಿಳಿದಂತೆ ಮಾತಾಡಿದ್ದಾಳೆ ಅಲ್ವೇನ್ರಿ?
ಹೌದಣ್ಣ, ತಪ್ಪು ಮಾಡುವುದು ಮನುಷ್ಯನ ಸಹಜ ಗುಣ. ಆದರೆ ತಿದ್ದಿ ನಡೆಯಬೇಕಾಗಿತ್ತು. ಒಂದು ಅವಕಾಶ ಕೊಡುವುದು ನಿನ್ನಂತ ಹಿರಿಯರ ಲಕ್ಷಣ. ಹಾ ನೋಡಮ್ಮ ಶೀಲಾ, ನಿನಗಿರುವ ಅನುಭವವನ್ನು ನೀನೇ ಅರಿತು ನಡೆದರೆ ನಿನ್ನ ಬಾಳು ಬಂಗಾರವಾಗುತ್ತದೆ ಅಷ್ಟೇ.
ಅರ್ಜುನ, ಶಾಲೆ ಕಲಿಯುತ್ತೇನೆಂದು ಸುಳ್ಳು ಹೇಳಿ ಎಲೆ ಎಲ್ಲೆಯ ರಕ್ಷಣೆ ತಂದೆ ತಾಯಿ ಜೀವ ಹಿಂಡುವ ಬಂಡ ಮಕ್ಕಳೇ ತುಂಬಿಕೊಂಡಿರುವ ಈ ಸಮಾಜದಲ್ಲಿ IAS ಪರೀಕ್ಷೆ ಪಾಸಾದರು ಈ ದೇಶದ ಬೆನ್ನೆಲುಬಾದ ರೈತನಾಗಿ ದುಡಿಯುವ ನೀನು ಛಲ ತೊಟ್ಟ ಛಲಗಾರನಪ್ಪ, ನೀನು ಛಲ ತೊಟ್ಟ ಛಲಗಾರ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯಲ್ಲಿ ಲೇಸು ಅಂತ ಕಾಯಕ ಮಾಡುವ ನೀನು ಜಗಮೆಚ್ಚಿದ ಮಗನಪ್ಪ, ಜಗಮೆಚ್ಚಿದ ಮಗ.
ಅಣ್ಣ, ಯಾಕಣ್ಣ ಎಲ್ಲರೂ ಸೇರಿ ಏನೋ ವಿಚಾರ ಮಾಡುವಂತೆ ಕಾಣಿಸುತ್ತಿದೆ. ಶೀಲಾ, ಯಾಕೆ ಏನಾಯ್ತು?
ಬನ್ನಿ ಬನ್ನಿ, ಸರಿಯಾದ ಸಮಯಕ್ಕೆ ಬಂದ್ರಿ. ನೋಡಿ, ಈ ಮನೆಯಲ್ಲಿ ಎಲ್ಲರೂ ಕೂಡ ಕಾಮಿಯಾಗಿ ಮಾತನಾಡಿ ಸ್ವಾಮಿಯಾಗಿ ಕುಳಿತುಕೊಳ್ತೀರ. ಈ ಮನೆಯಲ್ಲಿ ಇರೋದಕ್ಕಿಂತ ಬೇರೆ ಮನೆಯನ್ನ ಮಾಡೋದೇ ಉತ್ತಮ. ಒಂದ್ ಕೆಲಸ ಮಾಡಿ, ನೀವು ಬೇಕಾದ್ರೆ ಇಲ್ಲೇ ಇರಿ, ನಾನು ಈಗ್ಲೇ ನಮ್ಮ ಅಣ್ಣನ ಮನೆಗೆ ಹೋಗ್ತೀನಿ. ಏನಂತೀರಾ?
ಶೀಲಾ, ಅಂತದ್ದೇನಾಗಿದೆ ಈ ಮನೆಯಲ್ಲಿ? ಅಣ್ಣ, ನೀನಾದ್ರೂ ಸ್ವಲ್ಪ ಬಿಡಿಸಿ ಹೇಳಣ್ಣ, ಏನಾಗಿದೆ ಅಂತ.
ನೋಡು ಶಂಕರ, ನಿನ್ನ ಹೆಂಡತಿಗೆ ಬುದ್ಧಿ ಹೇಳಿದರಿ ಗುದ್ದಾಡೋಣ ಬಾ ಅನ್ನುವ ಹಾಗೆ ಹಿರಿಯರೆಂಬುದನ್ನು ಮರೆತು ಮಂಗನಂತೆ ಮಾತನಾಡುತ್ತಿದ್ದಾಳೆ. ನೀನಾದರೂ ತಿಳಿಸಿ ಹೇಳು.
ನೋಡಿದ್ರ ನೋಡಿದ್ರ ಕೇಳಿದ್ರ ನಿಮ್ಮ ಅಣ್ಣ ಆಡ್ತಾ ಇರೋ ಮಾತನ್ನ? ಇಷ್ಟೆಲ್ಲ ಆದ್ಮೇಲೆ ಈ ಮನೆಯಲ್ಲಿ ಇರೋದು ಸ್ವಲ್ಪನೂ ಸರಿ ಕಾಣ್ತಾ ಇಲ್ಲ ನನಗೆ.
ಅಣ್ಣ, ಎಲ್ಲರೂ ಒಟ್ಟಾಗಿ ಸೇರಿ ನನ್ನ ಹೆಂಡತಿಯನ್ನು ದ್ವೇಷಿಸುವುದು ಸರಿಯಲ್ಲ. ಅವರು ಏನು ತಪ್ಪು ಮಾಡಿದ್ದಾರೆ ಎಂದು ಈ ರೀತಿ ಮಾತನಾಡುತ್ತೀರಿ?
ಶಂಕರ್, ಏನಂತ ಮಾತಾಡುತ್ತಿರುವೆಯೋ? ನಿನ್ನ ಹೆಂಡತಿಯನ್ನು ದ್ವೇಷಿಸುವುದಕ್ಕೆ ಅವಳು ನಮಗೆ ಮಾಡಿರುವ ಅನ್ಯಾಯವಾದರೇನು? ಏನು ತಪ್ಪು ದಾರಿಯನ್ನು ನಡೆಯುವುದನ್ನು ಬಿಟ್ಟು ಸರಿ ದಾರಿಯಲ್ಲಿ ನಡೆಯಮ್ಮ ಎನ್ನುವುದು ತಪ್ಪಾಯ್ತೆ.
ಇಬ್ರು ಹೆಣ್ಣು ಮಕ್ಕಳು ಜಗಳ ಮಾಡ್ಬೇಕಾದ್ರೆ ಗಂಡ್ ಮಕ್ಕಳು ಯಾವುದೇ ಕಾರಣಕ್ಕೂ ತಲೆ ಹಾಕ್ಬಾರ್ದು. ಇದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಭಾವನರಿದ್ದಾರೆ. ನೋಡು ಶೀಲಾ, ನೀನೀಗ ಶಂಕರ್ನ ಕರ್ಕೊಂಡು ಹೋಗಿ ಒಳಗಡೆ ಊಟ ಬಡಿಸಮ್ಮ.
ಅಂದರೆ ನಿಮ್ಮ ಮಾತಿನ ಅರ್ಥ ಏನು ಅತ್ತಿಗೆ? ನನ್ನ ಹೆಂಡತಿಗೆ ಎಷ್ಟೇ ಕಷ್ಟ ಕೊಟ್ಟರು ಸುಮ್ಮನಿದ್ದು ಬಿಡು ಅಂತೀರಾ?
ಮುಚ್ಚುವ ಶಂಕರ, ಹೆಂಡತಿಯ ತಾಳಕ್ಕೆ ತಕ್ಕಂತೆ ಕುಣಿಯುವ ನೀನು ಒಬ್ಬ ಗಂಡಸ. ನಿಮ್ಮಂತವರು ಇರುವುದರಿಂದಲೇ ಒಡ ಹುಟ್ಟಿದವರು ಸಹೋದರರು ಒಟ್ಟಾಗಿ ಬಾಳುವುದು ಕನಸಿನ ಮಾತಾಗಿದೆ. ಅದಕ್ಕೆ ದೊಡ್ಡವರು ಹೇಳಿರುವರು, ಗಂಡಿಗೆ ಚಟ ಇರಬಾರದು, ಹೆಣ್ಣಿಗೆ ಹಠ ಇರಬಾರದು ಅಂತ.
ಅಣ್ಣ, ನಿನ್ನ ಮಾತನ್ನು ಕೇಳಿ ನನ್ನ ಹೆಂಡತಿಗೆ ದ್ರೋಹ ಮಾಡಲಾರಿ. ನಾವು ಈಗಿಂದೀಗಲೇ ಮನೆ ಬಿಟ್ಟು ಹೋಗುತ್ತೇವೆ, ನೀವೇ ಹಾಯಾಗಿರಿ. ನಡೆಶೀಲ, ಹೋಗೋಣ.
ಶಂಕರ್ ನಿಲ್ಲು, ದಯವಿಟ್ಟು ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳ್ಬೇಡ ಕಣೋ. ಈ ಮನೆಯಲ್ಲಿ ನಿಮಗೆ ತಿಳಿದಂತೆ ಇರಿ, ಯಾರು ಕೂಡ ನಿಮಗೆ ತೊಂದರೆ ಕೊಡೋದಿಲ್ಲ. ಶೀಲಾ, ನೀನಾದ್ರೂ ಶಂಕರ್ಗೆ ಹೇಳಮ್ಮ.
ಈ ನಿನ್ನ ಮೊಸಳೆ ಕಣ್ಣೀರಿಗೆ ಬೆರಗಾಗುವ ಹುಚ್ಚ ಹೆಣ್ಣು ನಾನಲ್ಲ ರೇ. ಇವಳು ಇಂಥ ನಾಟಕಕ್ಕೇನು ಕಮ್ಮಿ ಇಲ್ಲ ಕಣ್ರಿ. ಬನ್ರಿ ಹೋಗೋಣ.
ಹೋಗಲಿ ಬಿಡಮ್ಮ ಗಂಗಾ, ಬೆಲೆಗೆ ಬಂದ ನಾಯಿ ಮದವೇರಿದಾನಿ, ಯಾರು ತಡೆಯೋಕೆ ಆಗೋಲ್ಲಮ್ಮ. ನೋಡಮ್ಮ, ಇದರಿಂದ ಗೊತ್ತಾಗುತ್ತೆ ಗುಣ ನೋಡಿ ಹೆಣ್ಣು ತಾ, ರುಚಿ ನೋಡಿ ಹಣ್ಣು ತಾ ಅಂತ. ಇದರಲ್ಲಿ ಒಂದರಲ್ಲಿ ಏನಾದರೂ ಎಡವಿದರೆ ಹೆಣ್ಣು ಮರ್ಯಾದೆ ತೆಗೆಯುತ್ತಾಳೆ, ಹಣ್ಣು ಕೊಳೆತು ನಾರುತ್ತೆ. ಇಷ್ಟೇನಮ್ಮ ನಮ್ಮ ಜೀವನ.
ಶಂಕರ್, ದಯವಿಟ್ಟು ಮನೆ ಬಿಟ್ಟು ಹೋಗಬೇಡವೋ, ಹೋಗಬೇಡ. ಶಂಕರ್, ಈ ಮನೆಯ ಮರ್ಯಾದೆ ಹಾಳು ಮಾಡಬೇಡವೋ, ಹಾಳು ಮಾಡ. ಶಂಕರ್, ಕೈ ಮುಗಿದು ಹೇಳುತ್ತೇನೆ, ಹೌದು,
ಅಣ್ಣ, 1000 ವರ್ಷವಿದ್ದರೂ ಸಾವು ತಪ್ಪದು, 100 ವರ್ಷವಿದ್ದರೂ ಬೇರೆ ಆಗುವುದು ತಪ್ಪದು. ಅಂದ ಮೇಲೆ ನಾವು ಈ ಮನೇಲಿ ಇರಬೇಕಂದ್ರೆ ನನ್ನದೊಂದು ಕಂಡೀಷನ್ ಇದೆ.
ಹೇಳು ಶಂಕರ್, ಹೇಳು, ನಿನ್ನ ಕಂಡೀಷನ್ ಏನು ಅಂತ. ಶಂಕರ್, ಯಾವತ್ತಾದ್ರೂ ಈ ನಿನ್ನ ಅಣ್ಣ ನಿನ್ನೆದುರಾಗಿ ನಿಂತು ಮಾತನಾಡಿದ್ದಾನೆ. ಹೇಳಪ್ಪ, ಹೇಳು.
ಅಣ್ಣ, ಈ ಕ್ಷಣದಿಂದಲೇ ನಾನು ನೀನು ಬೇರೆಯಾಗಿ ಬಿಡೋಣ.
ಶಂಕರ್!
ಅಂದಾಗ ಮಾತ್ರ ನಾವು ಈ ಮನೆಯಲ್ಲಿ ನೆಮ್ಮದಿಯಿಂದ ಬದುಕಲು ಸಾಧ್ಯ.
ಶಂಕರ್, ಏನು ಏನು ಮಾತಾಡ್ತಾ ಇದೀಯ ನೀನು?
ಶಂಕರ್, ಹಾಗೆಲ್ಲ ಮಾತನಾಡಬೇಡಪ್ಪ, ಮಾತನಾಡಬೇಡ. ಮಾತನಾಡಿ ನಿನ್ನಣ್ಣನ ಮನಸ್ಸನ್ನು ನೋಯಿಸಬೇಡಪ್ಪ, ನೋಯಿಸಬೇಡ. ಈಗ ನಾವು ಬೇರೆಯಾದ ಸುದ್ದಿ ಈ ಊರಿನ ಜನಕ್ಕೇನಾದರೂ ಗೊತ್ತಾದರೆ ಆಡಿಕೊಳ್ಳುವಂತಹ ಬಾಯಿಗೆ ಆಹಾರವಾಗುತ್ತದೆ ಅಪ್ಪ ಈ ಒಡ ಹುಟ್ಟಿದವರ ಮನೆತನ. ಅಂದಾಗ ಈ ನನ್ನಣ್ಣ ಇದ್ದು ಸತ್ತ ಹಾಗೇನಪ್ಪ, ಸತ್ತ ಹಾಗೆ.
ಅದೇನು ಗೊತ್ತಿಲ್ಲ ನನಗೆ. ಬೇರೆ ಆಗಬೇಕಂದ್ರೆ ಆಗಬೇಕು ಅಷ್ಟೇ, ಇಲ್ಲ ಅಂದರೆ ಹೇಳಿ ಈಗಿಂದಲೇ ಮನೆ ಬಿಟ್ಟು ಹೋಗುತ್ತೇವೆ.
ನೋಡ್ರಿ, ಈ ಮನೇಲಿ ಹಗ್ಗನು ಅರಿಯಲ್ಲ, ಕೋಲು ಮುರಿಯಲ್ಲ. ಇವ್ರುಗಳೆಲ್ಲ ಮಾತು ಅಡ್ಡ ಗೋಡೆಯ ಮೇಲೆ ದೀಪ ಇಟ್ಟಂತೆ. ಇವ್ರ ಮಾತನ್ನ ಏನ್ ಕೇಳ್ತೀರ? ನಡೀರಿ ಹೋಗೋಣ.
ನಿಲ್ಲಮ್ಮ ಶೀಲಾ, ನಿಲ್ಲು. ಶೀಲಾ, ದೈವವನ್ನು ಬಗೆದರೆ ತಾನೊಂದು ಬಗೆಯಂತ ಆಯಿತು ನಮ್ಮ ಜೀವನ. ಪಾಲಿಗೆ ಬಂದದ್ದು ಸ್ವೀಕರಿಸಲೇಬೇಕು. ಶಂಕರ್, ಆಯ್ತಪ್ಪ, ನಿನ್ನ ಮಾತಿನಂತೆ ಆಗಲಿ.
ಹಾಗಾದರೆ ಈಗಿಂದೀಗಲೇ ಬೇರೆಯಾಗಿ ಬಿಡಲಿ ಈ ಮನೆಯ ಆಸ್ತಿ ಹಾಗೂ ಸಾಮಾನು, ಮುಂದೆ ಸಮಸ್ಯೆನೇ ಬೇಡ.
ಶಂಕರ, ಏನಿದೆಯೋ ಹಂಚಲಿಕ್ಕೆ? ಇರುವುದು 3 ಎಕರೆ ಭೂಮಿ. ಅದನ್ನು ಬಿಟ್ಟರೆ ನಮ್ಮ ಹಿರಿಯರು ಬಿಟ್ಟು ಹೋದ ಹಳೇ ಮನೆಯಷ್ಟೇ, ಅದನ್ನೇ ಹಂಚಿಕೊಳ್ಳಬೇಕಪ್ಪ. ಬೇಡ, ನನಗೇನು ಬೇಡ, ಇದನ್ನೆಲ್ಲ ನೀವಿಬ್ಬರೇ ತೆಗೆದುಕೊಳ್ಳಿ.
ಅಣ್ಣ, ನನಗೂ ಏನು ಬೇಡಪ್ಪ, ಏನು ಬೇಡ. ಈ ಮನೆಯಲ್ಲಿ ನನಗೆ ಯಾವುದು ಬೇಡಪ್ಪ, ಯಾವುದು ಬೇಡ. ಎಲ್ಲ ನನ್ನ ತಮ್ಮ ಶಂಕರನಿಗೆ ಇರಲಣ್ಣ, ಇರಲಿ. ಅಮ್ಮ, ನಾನು ಎಲ್ಲಿಯಾದರೂ ದನ ಕಟ್ಟೋ ಮನೆಯಲ್ಲಿ ಜೀವನ ಸಾಗಿಸುತ್ತೇನಣ್ಣ. ಗಂಗಾ, ಇದಕ್ಕೆ ನಿನ್ನ ಉತ್ತರವೇನು?
ಕಷ್ಟವೇ ಬರಲಿ ಸುಖವೇ ಬರಲಿ, ಪತಿಯ ಕಷ್ಟದಲ್ಲಿ ಭಾಗಿಯಾಗೋದು ಸತಿಯಾದವಳ ಧರ್ಮವಲ್ವೇನು? ಒಟ್ಟಲ್ಲಿ ನನ್ನ ಮೈದುನ ತಂಗಿ ಅವರಿಬ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಶೀಲ, ಈಗ್ಲಾದ್ರೂ ಶಂಕರ್ನ ಒಳಗಡೆ ಕರ್ಕೊಂಡು ಹೋಗಮ್ಮ.
ನೋಡಿ, ಈ ಮನೆಯಲ್ಲಿ ತಾಸಿಗೊಂದು ಬುದ್ಧಿಯನ್ನು ಉಪಯೋಗಿಸ್ತಾರೆ. ಹೀಗಿರುವಾಗ ಈಗಲೇ ಆಸ್ತಿ ಪತ್ರಕ್ಕೆಲ್ಲ ಸಹಿ ಹಾಕ್ಸ್ಕೊಂಡ್ಬಿಡಿ.
ಹೌದೌದು, ಯಾರನ್ನು ನಂಬಲಾರದ ಕಾಲವಿದು. ಈಗಿಂದೀಗಲೇ ಸಹಿ ಮಾಡಿಬಿಡಿ.
ಶಂಕರ್, ಈಗಿಂದೀಗಲೇ ನಿಂತ ಜಾಗದಲ್ಲಿ ಸಹಿ ಮಾಡು ಅಂದ್ರೆ ಸಹಿ ಮಾಡೋದಕ್ಕೆ ಕಾಗದ ಪತ್ರಗಳು ಬೇಕು ತಾನೆ? ಯಾಕೋ ಯಾಕೋ ಇಷ್ಟೆಲ್ಲ ಹಠ ಮಾಡ್ತಾ ಇದೀಯ? ಶೀಲ, ನೀನಾದ್ರೂ ಸ್ವಲ್ಪ ಅವನಿಗೆ ತಿಳಿಸಿ ಹೇಳಮ್ಮ.
ಅಯ್ಯೋ ಅಕ್ಕ, 1000 ಕಿಲೋಮೀಟರ್ ದೂರ ಇದ್ರು ಇಲ್ಲಿಂದಲೇ ಹಲೋ ಅನ್ನೋ ಕಾಲ ಬದಲಾಗಿರ್ಬೇಕಾದ್ರೆ ಆಸ್ತಿ ಪತ್ರಕ್ಕೆ ನೀನ್ ಯಾಕಕ್ಕ ಯೋಚನೆ ಮಾಡ್ತೀಯಾ? ನೀನು ಇಲ್ಲೇ ಇರೋ, ಒಳಗಡೆ ಹೋಗಿ ಈಗ್ಲೇ ತರ್ತೀನಿ.
ಅಯ್ಯೋ ದೇವರೇ, ತಾಮ್ರದ ದೊಡ್ಡ ತಾಯಿ ಮಕ್ಕಳನ್ನು ದೂರ ಮಾಡುತ್ತದೆ ಅನ್ನೋ ಮಾತು ಇಂದು ಸತ್ಯವಾಯಿತು. ಇಂತಹ ಸ್ಥಿತಿಯನ್ನು ನೋಡುವ ಬದಲು ಆ ದೇವರು ನನ್ನನ್ನು ಕಣ್ಣು ಮುಚ್ಚಿದ್ದರೆ ಎಷ್ಟೋ ನೆಮ್ಮದಿ ಇರುತ್ತಿತ್ತು.
ಅಣ್ಣ ಅಣ್ಣ, ಇಂಥ ಮಾತುಗಳನ್ನಾಡಿ ನಿನ್ನ ತಮ್ಮನ ಮನಸ್ಸನ್ನು ನೋಯಿಸಬೇಡಣ್ಣ, ನೋಯಿಸಬೇಡ ಅಣ್ಣ. ಅಡವಿಯಲ್ಲಿ ಗೇಣು ಹೊಲವಿಲ್ಲದಿದ್ದರೂ ಸರಿ, ಊರಲ್ಲಿ ಮನೆ ಇಲ್ಲದಿದ್ದರೂ ಸರಿ, ಇಲ್ಲ ಯಾರ ಮನೆಯಲ್ಲಾದರೂ ಸಂಬಳವಿದ್ದಾದರೂ ಸರಿ, ನಿನ್ನನ್ನು ಸಲಹುತ್ತೇನಣ್ಣ, ನಿನ್ನ.
ಹೌದು ಬಾಬಾ, ನಿಮಗೆ ಯಾವುದೇ ರೀತಿಯ ತೊಂದರೆ ಬರದಂತೆ ನಾವು ನಿಮ್ಮನ್ನು ಜೋಪಾನ ಮಾಡ್ತೀವಿ. ನೀವು ನಮ್ಮ ಜೊತೆಲೇ ಇದ್ದು ಬಿಡಿ ಬಾಬಾ.
ಅಣ್ಣ, ಅತ್ತಿಗೆ, ಹಿರಿಯಣ್ಣ ನನ್ನ ಮನೆಯಲ್ಲೇ ಇರಬೇಕು.
ಶಂಕರ, ಬೇಡಪ್ಪ ಬೇಡ, ನಿಮಗೆ ಏಕೆ ತೊಂದರೆ? ನಾನು ಹೇಗೋ ಜೀವನ ಸಾಗಿಸ್ತೇನೆ. ಆದರೆ ಒಂದು ಮಾತು, ಹೊಸ್ತಿಲ ದಾಟಿದ ಹೆಣ್ಣು ಬೇಲಿ ಇಲ್ಲದ ಹೊಲ, ಎರಡು ಎರವರ ಪಾಲಪ್ಪ, ಎರವರ ಪಾಲು. ಅದಕ್ಕೆ ಸವಾರಿ ಮಾಡೋ ಹೆಂಗಸಿನ ಕೈಯಾಗ ಸರವಿ ಹಗ್ಗ ಇರಬೇಕೆ ವಿನಃ ಹೆಂಗಸಿನ ಕೈಯಾಗ ಅಲ್ಲಪ್ಪ, ಹೆಂಗಸಿನ ಕೈಯಾಗಲ್ಲ. ಇದನ್ನು ಅರಿತು ನಡೆದರೆ ಸಂಸಾರ, ಮರೆತು ನಡೆದರೆ ಹಾಲಾಹಲ.
ಹಾ, ತೆಗೆದುಕೊಳ್ಳಿ. ಆಸ್ತಿ ಪತ್ರವನ್ನ ತಗೊಂಬಂದಿದ್ದೀನಿ, ಇದಕ್ಕೆ ಸಹಿ ಹಾಕಿ.
ನೋಡಮ್ಮ ಶೀಲಾ, ಶಂಕರ್, ಇದಕ್ಕೆ ಸಹಿ ಮಾಡೋಕ್ಕಿಂತ ಮುಂಚಿತವಾಗಿ ನಂದೊಂದು ಮಾತು.
ದುಡ್ಡು ಗಿಡ್ಡು ಅಂತ ಕೊಡಲಿಕ್ಕೆ ಒಟ್ಟಿದ್ದೀರಾ ಅತ್ತಿಗೆ ಈ ಮನೆಯಲ್ಲಿ?
ಅಯ್ಯಯ್ಯೋ, ಇದೇನ್ರಿ ಅನಾಚಾರ ಮಾಡೋರ ಮುಂದೆ ಮನೆ ಮುಂದೆ ಬೃಂದಾವನ ಅನ್ನುವ ಹಾಗೆ ನಿಮ್ಮ ಅತ್ತಿಗೆ ಏನೇನೋ ರಾಗವನ್ನ ಎಳಿತಾ ಇದ್ದಾಳಲ್ಲ.
ಗಂಗಾ, ಇನ್ನೊಂದು ಸಾರಿ ನೀನೇನಾದ್ರೂ ಕೇಳಿದರೆ ನಿನ್ನ ಮಾಂಗಲ್ಯದ ಮೇಲ.
ತಪ್ಪು ದಯಮಾಡಿ ದಯಮಾಡಿ ನನಗೆ ಒಂದೇ ಒಂದು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡಿ. ನೋಡಿ ಶಂಕರ್, ಶೀಲ, ಈ ಮನೆಯಲ್ಲಿ ನನ್ನ ಗಂಡನಿಗೆ ಬೇಕಾಗದೆ ಇರುವಂತಹ ಒಡವೆ, ಹಣ, ವಸ್ತುಗಳೇ ಖಂಡಿತವಾಗ್ಲೂ ನನಗೇನು ಬೇಡಪ್ಪ, ಏನು ಬೇಡ. ನೋಡಿ, ನಾನ್ ನಿಮ್ಮಲ್ಲಿ ಬೇಡೋದಿಷ್ಟೇ, ಒಂದೇ ಒಂದು ತಾಟ, ಒಂದು ಚೊಂಬು, ಒಂದು ದವರ್ಗಿನ ಕೊಟ್ಬಿಟ್ರೆ ಹೇಗೋ ಹೇಗೋ ನಾವು ಜೀವನ ಮಾಡ್ತೀವಿ. ಹೇಗೋ ನಿಮ್ಮಲ್ಲಿ ಸರಿಗೊಡ್ಡಿ ಬೇಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇಲ್ಲ ಅಂತ ಮಾತ್ರ ಅನ್ಬೇಡಿ, ಇಲ್ಲ ಅನ್ಬೇಡಿ.
ಅಯ್ಯೋ ಅಷ್ಟೇ ತಾನೇ, ಇಲ್ಲೇ ಇರು, ತಂದು ಬಡಿತೀನಿ.
ಗಂಗಾ, ನಿನ್ನದು ಎಂತಹ ಹೃದಯವಂತ ಜೀವಮ್ಮ ನಿನ್ನದು. ನಿನ್ನಂತವಳಿಗೆ ಎಂತಹ ಪರಿಸ್ಥಿತಿ! ಅಯ್ಯೋ ದೇವರೇ!
ಅಣ್ಣ, ಕಷ್ಟವೆಂಬ ಕತ್ತಲೆ ಕಳೆಯುವವರೆಗೂ, ಸುಖದ ದಾರಿ ಸಿಗುವವರೆಗೂ ಈ ಜೀವನದ ಪಯಣವನ್ನು ಸಾಗಿಸಲೇಬೇಕಣ್ಣ, ಸಾಗಿಸ. ಹಾ ಅಣ್ಣ, ಗಂಗಾ, ನಡೀರಿ ಹೋಗೋಣ, ನಡಿ ಅಣ್ಣ ಹೋಗೋಣ.
ನಡೀರಪ್ಪ ಹೋಗೋಣ.
ಹಾಳಾಗೋಗ್ರಿ ಬೇಗ. ರೀ, ಈಗ್ಲಾದ್ರೂ ಗೊತ್ತಾಯ್ತಾ ನಿಮ್ಮ ಅಣ್ಣ ಅತ್ತಿಗೆ ಎಷ್ಟೊಂದು ಕೆಟ್ಟವರು ಅಂತ? ಈ ಮನೇಲಿ ನಮ್ಮಿಬ್ರಿಗೆ ಸಂತೋಷವಾಗಿ ಹಾಯಾಗಿರೋದಕ್ಕೆ ಬಿಡ್ತಿರ್ಲಿಲ್ಲ. ಬನ್ನಿ, ಇನ್ನು ಮುಂದೆ ಆದ್ರೂ ನಾವಿಬ್ರು ಸಂತೋಷವಾಗಿ ಹಾಯಾಗಿರೋಣ.
ನೋಡು ಶೀಲಾ, ನಿನ್ನ ಮಾತಿನಂತೆ ಎಲ್ಲರನ್ನೂ ಮನೆಯಿಂದ ಹೊರಗೆ ಹಾಕಿದ್ದು ಆಯ್ತು. ಈಗ ನನ್ನ ಹೊಟ್ಟೆ ತಾಳ ಆಗ್ತಾ ಇದೆ. ಊಟಕ್ಕೇನಾದ್ರೂ ಬಡಿಸುವೆಯಾ ಇಲ್ಲ ಇಲ್ಲೇ ಮಾತಾಡ್ತಾನೆ ಇಲ್ಲವೆಯಾ?
ಅಯ್ಯಯ್ಯೋ, ಅದಕ್ಕಿನಂತೆ ನಡೀರಿ, ಬಿಸಿ ಬಿಸಿ ಹೋಳಿಗೆ ಮಾಡಿದೀನಿ, ಊಟ ಮಾಡಿರಂತೆ.